ಹಾಗೆ ಕೂಡ ಭಾರತದ ರೈತರು ಕೂಡ ತುಂಬಾ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ. ಆದ್ರೆ ಇದಕ್ಕೆ ನಿಜವಾಗ್ಲೂ ಫ್ಯೂಚರ್ ಇದೆಯೋ ಇಲ್ವೋ ಅಂತ ಯಾರಿಗೂ ಗೊತ್ತಿಲ್ಲ ವೀಕ್ಷಕರೇ. ನೀವು ಕೇಳಬಹುದು, ಮೆಕೆಡೋಮಿಯಾ ತುಂಬಾ ದುಡ್ಡು ಮಾಡ್ಬೋದು, ಮೂರುವರೆ ಸಾವಿರ ರೂಪಾಯಿ ಕೆಜಿ ಇದೆ, ಐದು ಸಾವಿರ ರೂಪಾಯಿ ಕೆಜಿ. ಭಾರತದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಬೆಳಿಬೇಕಂತ ಹೇಳಿದ್ರೆ ಯಾವ ತಳಿ ಒಂದು ಮೆಕೆಡೋಮಿಯಾನ ಆಸ್ಟ್ರೇಲಿಯಾ ಮೂಲದಿಂದ ನಮ್ಮ ಭಾರತಕ್ಕೆ ಬಂದಿದೆ ವೀಕ್ಷಕರೇ. ಎಕರೆಯಲ್ಲಿ ಕೋಟಿ ಕೋಟಿ ಗಟ್ಟಲೆ ದುಡಿಬೋದು ಅಂತ ತುಂಬಾ ಜನರ ಬಾಯಲ್ಲಿ ನೀವು ಕೇಳಬಹುದು. ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರುವಾಹಿನ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ನಾವು ಯಾವುದೇ ದೇಶದ ಒಂದು ಮಾರುಕಟ್ಟೆ ಹೋದವಾಗ ಅಲ್ಲಿ ನಮಗೆ ಡ್ರೈ ಫ್ರೂಟಿಗೆ ಅನ್ನುವಂಥ ಒಂದು ಸಪ್ರೇಟ್ ಮಾರುಕಟ್ಟೆ ಸಿಗುತ್ತೆ. ಹಾಗೇನೆ ನಮ್ಮ ಭಾರತದಲ್ಲಿ ಕೂಡ ಡ್ರೈ ಫ್ರೂಟಿಗೆ ಅನ್ನುವಂಥ ಒಂದು ಸಪ್ರೇಟ್ ಮಾರ್ಕೆಟ್ ಇದೆ. ಡ್ರೈ ಫ್ರೂಟ್ ಅಂದ್ರೆ ಡ್ರೈ ನಟ್ಸ್ಗಳಿಗೆ ಒಂದು ಸಪ್ರೇಟ್ ಮಾರ್ಕೆಟ್ ಇದೆ. ಆ ಮಾರ್ಕೆಟಲ್ಲಿ ನಾವು ಸಾಮಾನ್ಯವಾಗಿ ಗೋಡಂಬಿ ನೋಡ್ತೇವೆ, ಅಥವಾ ಬಾದಾಮಿ ನೋಡ್ತೇವೆ, ಅಥವಾ ಪಿಸ್ತಾ ಅನ್ನುವಂಥ ಒಂದು ಡ್ರೈ ಫ್ರೂಟ್ ಅಥವಾ ಡ್ರೈ ನಟ್ಸ್ಗಳನ್ನು ನೋಡ್ತೇವೆ. ಆದರೆ ಇತ್ತೀಚೆಗೆ ನಮ್ಮ ಭಾರತದಲ್ಲಿ ಒಂದು ಹೊಸ ಒಂದು ವಿದೇಶಿ ಮೂಲದ ಒಂದು ಡ್ರೈ ಫ್ರೂಟ್ ತುಂಬ ಸಂಚಲನ ಮೂಡಿಸ್ತಾ ಇದೆ, ತುಂಬ ಸದ್ದು ಮಾಡ್ತಾ ಇದೆ. ಅದು ಯಾವ್ದಪ್ಪ ಅಂತ ಹೇಳಿದ್ರೆ ಮೆಕೆಡೋಮಿಯಾ ಅನ್ನುವಂಥ ಒಂದು ಡ್ರೈ ಫ್ರೂಟು ಬಂದಿದೆ ಇವಾಗ ನಮ್ಮ ಭಾರತ ಮಾರುಕಟ್ಟೆಯಲ್ಲಿ. ಹಾಗೆ ಕೂಡ ಭಾರತದ ರೈತರು ಕೂಡ ತುಂಬ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ. ಆದರೆ ಇದಕ್ಕೆ ನಿಜವಾಗ್ಲೂ ಫ್ಯೂಚರ್ ಇದೆಯೋ ಇಲ್ವೋ ಅಂತ ಯಾರಿಗೂ ಗೊತ್ತಿಲ್ಲ ವೀಕ್ಷಕರೇ. ತುಂಬ ಕಡೆ ನೀವು ಕೇಳ್ಬೋದು, ಮೆಕೆಡೋಮಿಯಾ ತುಂಬ ದುಡ್ಡು ಮಾಡ್ಬೋದು, ಮೂರುವರೆ ಸಾವಿರ ರೂಪಾಯಿ ಕೆ ಜಿ ಇದೆ, ಐದು ಸಾವಿರ ರೂಪಾಯಿ ಕೆ ಜಿ ಇದೆ, ಒಂದು ಗಿಡದಲ್ಲಿ ಲಕ್ಷ ಲಕ್ಷ ಗಟ್ಟಲೆ ದುಡಿಬೋದು. ಆದರೆ ಇದು ನಿಜವಾಗ್ಲೂ ಸತ್ಯನ ಸುಳ್ಳ ಅನ್ನುವಂಥದ್ದನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತಾ ಇದ್ದೇವೆ ವೀಕ್ಷಕರೇ. ಇವತ್ತಿನ ಸಂಚಿಕೆಯಲ್ಲಿ ಈ ಮೆಕೆಡೋಮಿಯಾ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಿಮಗೆ ನೀಡ್ತಾ ಇದ್ದೇವೆ. ಅದರಲ್ಲಿ ಯಾವ ತಳಿಗಳಿದಾವೆ ನಮ್ಮ ಭಾರತದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಬೆಳಿಬೇಕಂತ ಹೇಳಿದ್ರೆ ಯಾವ ತಳಿ ಒಂದು ಮೆಕೆಡೋಮಿಯಾನ ನಾವು ಬೆಳಿಬೇಕು, ಹಾಗೆ ಕೂಡ ಇದರ ಒಂದು ಏನು ಬೇಸಾಯವನ್ನು ಯಾವ ರೀತಿಯಾಗಿ ಮಾಡಬೇಕು, ಇದರ ನಾಟಿನ ಹೇಗೆ ಮಾಡಬೇಕು, ಅದಕ್ಕೆ ರೋಗ ರುಜಿನಗಳಿದಾವ ಅಥವಾ ಇದಕ್ಕೆ ನೀರಾವರಿ ಯಾವ ರೀತಿಯಾಗಿ ಮಾಡಬೇಕು, ಹಾಗೆ ಕೂಡ ಇದರ ಒಂದು ಕಟಾವನ್ನು ಯಾವ ರೀತಿಯಾಗಿ ಮಾಡಬೇಕು, ಹಾಗೆ ಕೂಡ ಇದಕ್ಕೆ ರೇಟ್ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವು ಸಂಪೂರ್ಣವಾಗಿ ಹೇಳ್ತೇವೆ ವೀಕ್ಷಕರೇ. ಫಸ್ಟಿಗೆ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಮೆಕೆಡೋಮಿಯಾ ಅಂದರೆ ಏನು ಅಂತ. ಮೆಕೆಡೋಮಿಯಾ ಅಂತ ಹೇಳಿದ್ರೆ ಒಂದು ವಿದೇಶಿ ಮೂಲದ ಒಂದು ಹಣ್ಣು ಅಥವಾ ಒಂದು ಡ್ರೈ ಫ್ರೂಟು. ಇದು ಆಸ್ಟ್ರೇಲಿಯಾ ಮೂಲದಿಂದ ನಮ್ಮ ಭಾರತಕ್ಕೆ ಬಂದಿದೆ ವೀಕ್ಷಕರೇ. ಸೊ ಹಾಗಾಗಿ ಇದು ಒಂದು ವಿದೇಶಿ ಮೂಲದ ಒಂದು ಹಣ್ಣು. ಇದರಲ್ಲಿ ನ್ಯೂಟ್ರಿಷನ್ ಫ್ಯಾಕ್ಟ್ಸ್ ತುಂಬ ಜಾಸ್ತಿ ಇರೋದ್ರಿಂದ ಮಾರುಕಟ್ಟೆ ಇದಕ್ಕೆ ಸಿಕ್ಕಾಪಟ್ಟೆ ಬೆಲೆ, ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಒಂದೊಂದು ಮಾರುಕಟ್ಟೆಯಲ್ಲಿ ಒಂದೊಂದು ರೇಟ್ ಇದೆ. ಒಂದು ಕಡೆ ಐದು ಸಾವಿರ ಇದೆ, ಒಂದು ಕಡೆ ಮೂರುವರೆ ಸಾವಿರ ಇದೆ, ಒಂದು ಕಡೆ ಎರಡು ಸಾವಿರ ಇದೆ. ಹೀಗೆ ಬೇರೆ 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 ರೇಟ್ಗಳಿದ್ದಾವೆ. ಇವಾಗ ನಿಮಗೆ ಈ ಒಂದು ಮೆಕೆಡೇಮಿಯಲ್ಲಿ ಯಾವೆಲ್ಲ ತಳಿಗಳಿದಾವೆ, ಯಾವ ತಳಿ ಸೂಕ್ತ ಉತ್ತಮ ನಮ್ಮನ್ನು ಒಂದು ಕರ್ನಾಟಕದಲ್ಲಿ ಬೆಳಿಲಿಕ್ಕೆ ಅಂತ ನಿಮಗೆ ಹೇಳ್ತೇನೆ ವೀಕ್ಷಕರೇ. ಮೆಕೆಡೇಮಿಯಾದಲ್ಲಿ ತುಂಬ ತಳಿಗಳಿದಾವೆ, ಒಂದು ಹದಿನಾಲ್ಕರಿಂದ ಒಂದು ಹದಿನೈದು ತಳಿಗಳಿದಾವೆ. ಆ ಎಲ್ಲ ತಳಿಗಳನ್ನು ನಮ್ಮ ಕರ್ನಾಟಕದಲ್ಲಿ ಬೆಳಿಲಿಕ್ಕೆ ಆಗೋದಿಲ್ಲ. ಕರ್ನಾಟಕದಲ್ಲಿ ಏಟ್ ಒನ್ ಸಿಕ್ಸ್ ಅನ್ನುವಂಥ ಒಂದು ತಳಿ ಇದೆ. ಆ ತಳಿ ತುಂಬ ಉತ್ತಮ. ಕೆಲವೊಂದು ಗಿಡಗಳಿಗೆ ಹೂವು ಯಾವ ರೀತಿ, ಕಾಯಿ ಯಾವ ರೀತಿಯಾಗಿ ಬಿಡುತ್ತೆ ಅಂತ ಹೇಳಿದ್ರೆ ನೀವು ದ್ರಾಕ್ಷಿ ಗೊಂಚಲು ನೋಡ್ಬೋದು, ಉದ್ದಕ್ಕೆ ಹೇಗೆ ಬಿಡುತ್ತೆ. ಸೊ ಹಾಗೇನೆ ಉದ್ದಕ್ಕೆ ಈ ರೀತಿಯಾಗಿ ಕಾಯಿಗಳು ಬಿಡ್ತವೆ. ಕೆಲವೊಂದು ಗಿಡಗಳಿಗೆ ಮೂರು ಇಂಚಿನಷ್ಟು ಉದ್ದಕ್ಕೆ ಏನು ಒಂದು ಕಾಂಡ ಈ ರೀತಿಯಾಗಿ ಬಂದು ಅದಕ್ಕೆ ಗುಚ್ಚ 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 ಬಿಡುತ್ತೆ. ಮತ್ತೊಂದಿದೆ ಒಂದು ಅಡಿಯಷ್ಟು ಎಷ್ಟು ಶುದ್ಧ ಒಂದು ಗುಚ್ಚ ಬಿಡುತ್ತೆ, ಅದಕ್ಕೆ ಫು ಫುಲ್ ಕಾಯಿಗಳು ಬಿಡ್ತವೆ. ಅಂಥ ಒಂದು ಇಳುವರಿ ಬಿಡುವಂಥ ಒಂದು ಮೆಕಡೇಮಿಯಾ ಗಿಡವನ್ನು ನೆಡುವಂಥದ್ದು ಒಂದು ಉತ್ತಮ. ಏಟ್ ಒನ್ ಸಿಕ್ಸ್ ಅನ್ನುವಂಥ ಒಂದು ತಳಿ ಇದೆ. ಆ ತಳಿ ಉತ್ತಮ, ನಮ್ಮ ಕರ್ನಾಟಕದ ಹವಾಗುಣಕ್ಕೆ ಹವಾಮಾನಕ್ಕೆ ಬೆಳಿಲಿಕ್ಕೆ ತುಂಬ ಉತ್ತಮವಾದಂಥ ಒಂದು ತಳಿ ವೀಕ್ಷಕರೇ. ಹಾಗೆ ಕೂಡ ಸೆವೆನ್ ಒನ್ ಫೋರ್ ಅನ್ನುವಂಥ ಒಂದು ತಳಿನೂ ಕೂಡ ಇದೆ, ಅದನ್ನು ಕೂಡ ನಮ್ಮ ಕರ್ನಾಟಕದ ಭಾಗಗಳಲ್ಲಿ ನಾವು ಬೆಳೆಸ್ಕೊಳ್ಬಹುದಾಗಿದೆ ವೀಕ್ಷಕರೇ. ಇವಾಗ ಇದರ ಒಂದು ನಾಟಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಒಂದು ವೇಳೆ ನೀವು ಬೆಳೆದಾದ್ರೆ ಅಂತ ಹೇಳ್ತೇನೆ ವೀಕ್ಷಕರೇ. ಇದರ ನಾಟಿಯನ್ನು ಮಾಡಲಿಕ್ಕೆ ನಾವು ಹದಿನೈದು ಹದಿನೈದು ಅಡಿಗೆ ಒಂದೊಂದು ಗಿಡವನ್ನು ನೆಡಬೇಕು. ಕೆಲವೊಬ್ಬರು ಹತ್ತತ್ತು ಅಡಿಗೆ ಗಿಡವನ್ನು ನೆಡ್ತಾರೆ. ಕ್ರಮೇಣ ಗಿಡ ದೊಡ್ಡದಾದ ನಂತರ ತುಂಬಾ ಸ್ಪೇಸನ್ನು ಆಕ್ಯುಪೈ ಮಾಡಿಬಿಡುತ್ತೆ. ಸೊ ಹಾಗಾಗಿ ಹತ್ತತ್ತು ಅಡಿಗೆ ಹಚ್ಚೋದ್ರಿಂದ ಹಚ್ಚೋದ್ಕಿಂತ ನಾವು ಹದಿನೈದು ಹದಿನೈದು ಅಡಿಗೆ ಒಂದೊಂದು ಗಿಡವನ್ನು ನಾಟಿ ಮಾಡಿಕೊಂಡು ಇದರ ಒಂದು ಬೇಸಾಯವನ್ನು ಮಾಡೋದು ತುಂಬಾ ಉತ್ತಮ. ಹೀಗೆ ನಾವು ಹದಿನೈದು ಹದಿನೈದು ಅಡಿಗೆ ಒಂದೊಂದು ಗಿಡವನ್ನು ನೆಟ್ಕೊಂಡ್ರೆ ಒಂದು ಎಕರೆಯಲ್ಲಿ ಎರಡ್ನೂರಿಂದ ಎರಡ್ನೂರ ಐವತ್ತರಷ್ಟು ಗಿಡವನ್ನು ನಾವು ನಾಟಿ ಮಾಡ್ಕೋಬಹುದಾಗಿದೆ ವೀಕ್ಷಕರೇ. ಇನ್ನ ಇದಕ್ಕೆ ನೀರಾವರಿ ಹೇಗೆ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇದಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇಲ್ಲ ವೀಕ್ಷಕರೇ. ಒಂದು ಟೈಮ್ ನೀವು ಗಿಡವನ್ನು ನೆಟ್ಟಿದ್ರೆ ಒಂದು ಎಂಟು ತಿಂಗಳವರೆಗೆ ಅದಕ್ಕೆ ನೀರಾವರಿ ನಾವು ಮಾಡಲಿಲ್ಲ ಅಂತ ಹೇಳಿದ್ರು ಕೂಡ ಓಕೆ. ಎಂಟು ತಿಂಗಳ ನಂತರ ಇದಕ್ಕೆ ನಾವು ನೀರಾವರಿಯನ್ನು ಕೊಡ್ತೇವೆ ಅಂತ ಹೇಳಿದ್ರು ಕೂಡ ಓಕೆ. ಹಾಗೆ ಕೂಡ ವಾರಕ್ಕೆ ಒಂದು ಸಲ ನೀವು ಇದಕ್ಕೆ ನೀರಾವರಿಯನ್ನು ಕೊಟ್ಟರೆ ತುಂಬಾ ಸಾಕಾಗ್ಬಿಡುತ್ತೆ. ಹಾಗೆ ಕೂಡ ಇದು ಒಂದು ಏನು ಗಟ್ಟಿ ಜಾತಿಯ ಒಂದು ಗಿಡ ಆಗೋದ್ರಿಂದ ಬರಗಾಲ ಪೀಡಿತ ಒಂದು ಪ್ರದೇಶಗಳಲ್ಲಿ ಕೂಡ ನಾವು ಇದನ್ನ ಬೆಳ್ಕೊಳ್ಬಹುದು. ತುಂಬಾ ನೀರು ಕಡಿಮೆ ಇರುವಂತ ಪ್ರದೇಶದಲ್ಲಿ ಕೂಡ ನಾವು ಇದನ್ನ ಬೆಳ್ಕೋಬಹುದಾಗಿದೆ ವೀಕ್ಷಕರೇ. ಸೊ ಇನ್ನ ಇದಕ್ಕೆ ರೋಗ ರುಜಿನಗಳಿದಾವ ಅಥವಾ ಕೀಟಗಳ ಬಾಧೆ ಕೂಡ ಇದಾವ ಅಂತ ಕೇಳಿದ್ರೆ, ನಾನು ಮೊದಲೇ ಹೇಳಿರೋ ಪ್ರಕಾರ ಗಿಡ ತುಂಬಾ ಗಟ್ಟಿ ಇರುತ್ತೆ, ಎಲೆಗಳು ತುಂಬಾ ಹಾರ್ಡ್ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ಕೀಟಗಳ ಬಾಧೆ ತುಂಬಾ ಕಡಿಮೆ, ಹಾಗೂ ಕೂಡ ರೋಗ ರುಜಿನಗಳು ಕೂಡ ತುಂಬಾ ಕಡಿಮೆ ಇದೆ. ಹಾಗೆ ಕೂಡ ಇದರ ಎಲೆ ತುಂಬಾ ರಫ್ ಆಗಿರುತ್ತೆ. ಹಾಗೂ ಕೂಡ ಎಲೆಗಳ ಒಂದು ತುದಿಯಲ್ಲಿ ಮುಳ್ಳು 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 ಈ ರೀತಿ ಇರೋದ್ರಿಂದ ಇದಕ್ಕೆ ಪ್ರಾಣಿಗಳ ಕಾಟ ಕೂಡ ತುಂಬಾ ಕಡಿಮೆ ಇದೆ ವೀಕ್ಷಕರೇ. ಇದು ವೀಕ್ಷಕರೇ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ನೀವು ಕೇಳಿರ್ಬೋದು, ಆ ರೀತಿಯಾದಂಥ ಒಂದು ಗಿಡ ಇದು. ಈ ಗಿಡವನ್ನು ನಾವು ಒಂದ್ಸಲ ನಾಟಿ ಮಾಡಿದ್ರೆ ಇದು ನೂರು ನೂರ ಐವತ್ತು ವರ್ಷಗಳವರೆಗೆ ಬಾಳಿಕೆ ಬರುವಂತ ಗಿಡ. ಈ ಗಿಡ ನಾಟಿ ಮಾಡ್ಲಿಕ್ಕೆ ಎಂತ ಗಿಡ ಸೂಕ್ತ ಅಪ್ಪ ಅಂತ ಹೇಳಿದ್ರೆ, ಈ ಗಿಡ ಒಂದು ಹೊಸ ಒಂದು ತಳಿ, ನಮ್ಮ ಭಾರತಕ್ಕೆ ಹೊಸದಾಗಿ ಪರಿಚಯ ಆಗಿರುವಂತ ಒಂದು ತಳಿ ಆಗಿರೋದ್ರಿಂದ ಇದರ ಗಿಡಗಳ ಪೂರೈಕೆ ತುಂಬಾ ಕಡಿಮೆ ಇದೆ. ಸೊ ಹಾಗಾಗಿ ಗಿಡಕ್ಕೆ ತುಂಬಾ ಬೆಲೆ ಇದೆ. ಒಂದೊಂದು ಗಿಡಕ್ಕೆ ತುಂಬಾ ಬೆಲೆ ಅಂತ ಹೇಳ್ತಾರೆ. ನೀವು ಕಸಿ ಮಾಡಿರುವಂತ ಗಿಡವನ್ನು ತಂದ್ಕೊಂಡ್ರು ಕೂಡ ಅದಕ್ಕೆ ಸಿಕ್ಕಾಪಟ್ಟೆ ಬೆಲೆ ಇದೆ. ಸೊ ಹಾಗಾಗಿ ಹೊಸದಾಗಿ ನೆಡುವವರಿಗೆ ಇದು ಸ್ವಲ್ಪ ದುಬಾರಿ ಅನ್ಸ್ಬೋದು. ಸೊ ಹಾಗಾಗಿ ಬೀಜದಿಂದ ಹುಟ್ಟಿಸಿರುವಂತ ಒಂದು ಗಿಡವನ್ನು ನೀವು ನಾಟಿ ಮಾಡ್ಕೊಂಡ್ರೆ ಉತ್ತಮ. ಒಂದು ನಾಲ್ಕು ವರ್ಷದಲ್ಲಿ ಇದರಲ್ಲಿ ನೀವು ಇಳುವರಿಯನ್ನು ಪಡ್ಕೊಳ್ಬಹುದು. ನಾಲ್ಕು ವರ್ಷದಿಂದ ಉತ್ತಮವಾದಂಥ ಇಳುವರಿಯನ್ನು ನಾವು ಇದರಲ್ಲಿ ಕಾಣಬಹುದಾಗಿದೆ ವೀಕ್ಷಕರೇ. ನಮ್ಮ ಕರ್ನಾಟಕ ಒಂದು ವೈವಿಧ್ಯಮಯ ಒಂದು ರಾಜ್ಯ ಆಗಿರೋದ್ರಿಂದ ಕೆಲವೊಂದು ಕಡೆ ಕರಾವಳಿ ಭಾಗ ಇದೆ, ಕೆಲವೊಂದು ಕಡೆ ಮಲೆನಾಡಿದೆ, ಕೆಲವೊಂದು ಕಡೆ ಬಯಲುಸೀಮೆ ಇದೆ ವೀಕ್ಷಕರೇ. ಸೊ ಎಂಥ ಭಾಗದಲ್ಲಿ ನಾವು ಈ ಒಂದು ಮೆಕೆಡೋಮಿಯಾ ಒಂದು ಕೃಷಿನ ಮಾಡ್ಬೋದಪ್ಪ ಅಂತ ಹೇಳಿದ್ರೆ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಕೂಡ ಮಾಡಬಹುದು. ಆದರೆ ಕರಾವಳಿಯಲ್ಲಿ ಇದನ್ನು ನಾವು ನಾಟಿ ಮಾಡಿದ್ರೆ ಗಿಡ ತುಂಬಾ ಚೆನ್ನಾಗಿ ಹುಲಸಾಗಿ ಬೆಳೆಯುತ್ತೆ, ಆದರೆ ಇಳುವರಿ ಸ್ವಲ್ಪ ಕಡಿಮೆ ಬರಬಹುದು. ಹಾಗೆ ಕೂಡ ನಮ್ಮ ಒಂದು, ನಾನು ಮೊದಲೇ ಹೇಳಿದ್ದೆ, ಬರಗಾಲ ಪೀಡಿತ ಪ್ರದೇಶದಲ್ಲಿ ಕೂಡ ಇದನ್ನು ನೀವು ನಾಟಿ ಮಾಡಬಹುದು ಅಂತ ಹೇಳಿದ್ರೆ ಹೇಳಿದ್ದೆ. ಆದರೆ ಕೆಲವೊಂದು ಭಾಗದಲ್ಲಿ ನಲವತ್ತೈದು ಡಿಗ್ರಿಗಿಂತ ಜಾಸ್ತಿ ಉಷ್ಣತೆ ಇರುತ್ತೆ. ಅಂಥ ಒಂದು ಭಾಗದಲ್ಲಿ ಕೂಡ ಈ ಗಿಡವನ್ನು ನಾಟಿ ಮಾಡೋದ್ರಿಂದ ಸ್ವಲ್ಪ ಇಳುವರಿನ ಕಡಿಮೆ ಮಾಡುವುದು. ಈ ನಾನು ಎರಡು ಹೇಳಿರುವಂಥ ಎರಡು ಅಂಶಗಳಿದ ಏನಿದಾವೆ ಆ ಅಂಶಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಭಾಗದಲ್ಲಿ ಕೂಡ ನೀವು ಇದನ್ನು ಸಲೀಸಾಗಿ ಬೆಳ್ಕೊಳ್ಬೋದು. ಸೊ ಹಾಗಾಗಿ ವೀಕ್ಷಕರೇ, ಇದಕ್ಕೆ ನಲವತ್ತೈದು ಡಿಗ್ರಿವರೆಗೆ ಎಲ್ಲೆಲ್ಲಿ ಉಷ್ಣತೆ ಇದೆ ಅಂಥ ಭಾಗದಲ್ಲಿ ಕೂಡ ನಾವು ಇದನ್ನು ಬೆಳ್ಕೊಳ್ಬೋದು. ನಲವತ್ತೈದು ಡಿಗ್ರಿಗಿಂತ ಜಾಸ್ತಿ ಉಷ್ಣತೆ ಇರುವಂಥ ಭಾಗದಲ್ಲಿ ನಾವು ಇದನ್ನು ಬೆಳೆಸ್ಕೊಂಡ್ರೆ ಸ್ವಲ್ಪ ಇಳುವರಿ ಕಡಿಮೆ ಆಗುತ್ತೆ. ಹಾಗೆ ಕೂಡ ಕರಾವಳಿ ಭಾಗದಲ್ಲಿ ಕೂಡ ನಾಟಿ ಮಾಡಿಕೊಂಡ್ರೆ ಇದಕ್ಕೆ ಇಳುವರಿ ಸ್ವಲ್ಪ ಕಡಿಮೆ ಆಗುತ್ತೆ ವೀಕ್ಷಕರೇ. ಇನ್ನು ನಾನು ನಿಮಗೆ ಹೇಳಿದೆ ನಾಲ್ಕು ವರ್ಷದ ನಂತರ ಇಳುವರಿ ಬರುತ್ತೆ ಅಂತ ಹೇಳಿದೆ. ನಾಲ್ಕು ವರ್ಷದ ನಂತರ ಒಂದು ಗಿಡದಲ್ಲಿ ಸ್ವಲ್ಪ ಸ್ವಲ್ಪ ಇಳುವರಿ ಜಾಸ್ತಿ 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 ಆಗ್ತಾ ಹೋಗುತ್ತೆ. ಒಂದು ಗಿಡ ಒಂದು ಹತ್ತು ವರ್ಷ ಆದ ನಂತರ ಒಂದು ಗಿಡದಲ್ಲಿ ಮೂವತ್ತು ಕೆ ಜಿಯಷ್ಟು ಇಳುವರಿ ನಾವು ಪಡ್ಕೊಳ್ಬಹುದಾಗಿದೆ ವೀಕ್ಷಕರೇ. ಇದರ ಒಂದು ಕಟಾವು ಮಾಡೋದು ತುಂಬಾ ಅಂದ್ರೆ ತುಂಬಾ ಈಸಿ. ನಾ ಮೊದಲೇ ಹೇಳಿದ್ದೆ ಈ ಒಂದು ಗಿಡ ತುಂಬಾ ಗಟ್ಟಿ ಗಿಡ ಅಂತ ಹೇಳಿ. ಸೊ ಹಾಗಾಗಿ ಈ ಗಿಡದ ಕಾಯಿಗಳು ಕೂಡ ತುಂಬಾ ಗಟ್ಟಿಯಾಗಿರುತ್ತೆ. ಇದರಲ್ಲಿ ಮೂರು ಪದರ ಇರುತ್ತೆ. ಮೇಲುಗಡೆ ಚರ್ಮ ಇರುತ್ತೆ, ಹಸುರಾಗಿರುತ್ತೆ. ಅದ್ರ ಒಳಗಡೆ ತೆಂಗಿನಕಾಯಿ ಚಿಪ್ಪಿನ ತರ ಒಂದು ಶೆಲ್ ಇರುತ್ತೆ. ಅದರ ಒಳಗಡೆ ನಾವು ತಿನ್ನಬಹುದಾದಂತ ಒಂದು ಬೀಜ ಇರುತ್ತೆ ವೀಕ್ಷಕರೇ, ಅದು ನಟ್ಟಿರುತ್ತೆ ಅದರಲ್ಲಿ. ಸೊ ಇದರ ಒಂದು ನಾಟಿ, ಇದರ ಒಂದು ಕಟಾವನ್ನು ಯಾವ ರೀತಿಯಾಗಿ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಗಿಡವನ್ನ ಹಿಡ್ಕೊಂಡು ಜಸ್ಟ್ ಅಲ್ಲಾಡಿಸ್ಬೇಕು, ಹೆಣೆ ಹೆಣೆ ಹೆಣೆಗನ್ನ ಅಲ್ಲಾಡಿಸ್ಬೇಕು. ಅವಾಗ ಏನಾಗುತ್ತೆ, ಬಲಿತಂತ ಕಾಯಿಗಳು ಕೆಳಗಡೆ ಉದುರಿ ಬೀಳುತ್ತೆ. ಆ ಕಾಯಿಗಳನ್ನ ತಕ್ಷಣ ನೀವು ಏನು ಸಂಗ್ರಹಣೆ ಮಾಡ್ಬೇಕಂತ ಇಲ್ಲ, ಕೆಲವು ದಿನಗಳವರೆಗೆ ಅದು ಅಲ್ಲೇ ಇದ್ರೂ ಕೂಡ ಏನೂ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಯಾವುದೇ ಒಂದು ಪ್ರಾಣಿಗಳದನ್ನು ತಿನ್ನೋದಿಲ್ಲ. ಅದರ ಒಂದು ಶೆಲ್ ತುಂಬಾ ಗಟ್ಟಿಯಾಗಿ, ತುಂಬಾ ಕಲ್ಲು ಕಲ್ಲಿದ್ದ ಹಾಗಿರುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಪ್ರಾಣಿಗಳು ಕೂಡ ಅದನ್ನು ಮುಟ್ಟೋದಿಲ್ಲ. ಮತ್ತು ನೆಕ್ಸ್ಟ್ ನೀವು ಮತ್ತೆ ಒಂದು ಐದಾರು ದಿನಗಳವರೆಗೆ ನೀವು ಎಲ್ಲ ಬಲ್ತಿರುವಂಥ ಕಾಯಿಗಳನ್ನ ಕೆಳಗೆ ಬೀಳಿಸಿ ಒಂದು ಸಲ ನೀವು ಅದನ್ನ ಎಲ್ಲ ಒಂದು ಒಟ್ಟು ಮಾಡಿಕೊಂಡು ನೀವು ಸಂಗ್ರಹಣೆ ಮಾಡ್ಬೋದು. ಇದನ್ನ ತುಂಬಾ ವರ್ಷಗಳ ಕಾಲ ಕೂಡ ಸಂಗ್ರಹಣೆ ಮಾಡ್ಬೋದು. ಇದರ ಒಂದು ಶೆಲ್ ತುಂಬಾ ಗಟ್ಟಿಯಾಗಿರುತ್ತೆ. ಒಂದು ಸಲ ತುಂಬಾ ಜಾಸ್ತಿ ಇಳುವರಿ ನಿಮಗೆ ಸಿಕ್ತು, ಸಂಗ್ರಹಣೆ ಆಯಿತು ಅಂತ ಹೇಳಿದ್ರೆ ಆವಾಗ ನೀವು ಮಾರ್ಕೆಟನ್ನು ಮಾಡ್ಬೋದು ವೀಕ್ಷಕರೇ. ಇದಕ್ಕೆ ಮಾರ್ಕೆಟಿಂಗ್ ಕೂಡ ತುಂಬಾ ಏನು ಕಷ್ಟದ ಮಾರ್ಕೆಟಿಂಗ್ ಅಲ್ಲ. ನಮ್ಮ ಭಾರತದ ಮಾರುಕ ಇದು ಕೇವಲ ಭಾರತದ ಮಾರುಕಟ್ಟೆಯಲ್ಲಿ ಅಷ್ಟೇ ಇಲ್ಲ, ಇಂಟರ್ನ್ಯಾಷನಲ್ ಒಂದು ಮಾರ್ಕೆಟ್ ಇದೆ ಇದಕ್ಕೆ. ಸೊ ಹಾಗಾಗಿ ಇಂಟರ್ನ್ಯಾಷನಲ್ ಮಾರುಕಟ್ಟೆಯಲ್ಲಿ ಯಾವ ರೀತಿಯಾಗಿ ರೇಟ್ ಇದೆ ಆ ರೀತಿಯಾಗಿ ರೇಟ್ ನಮಗೆ ಇಲ್ಲಿ ಇಂಡಿಯಾದಲ್ಲಿ ಸಿಗುತ್ತೆ ವೀಕ್ಷಕ. ಫಸ್ಟಿಗೆ ಹೇಳಿದೆ, ಕೆಲವೊಬ್ರು ಹೇಳ್ತಾರೆ ಇದಕ್ಕೆ ಮೂರುವರೆ ಸಾವಿರ ರೇಟ್ ಇದೆ, ಕೆಲವೊಬ್ರು ಹೇಳ್ತಾರೆ ಐದು ಸಾವಿರ ರೂಪಾಯಿ ರೇಟ್ ಇದೆ, ಕೆಲವೊಬ್ರು ಹೇಳ್ತಾರೆ ಎರಡು ಸಾವಿರ ರೂಪಾಯಿ ರೇಟ್ ಇದೆ, ಇದಕ್ಕೆ ರೇಟೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಸತ್ಯಾಂಶ ಏನು, ಯಾವ ರೀತಿಯಾಗಿ ನಮಗೆ ರೇಟ್ ಸಿಗುತ್ತೆ ಅಂತ ನಿಮಗೆ ಈಗ ಹೇಳ್ತೇನೆ ವೀಕ್ಷಕರೇ. ನೀವು ನೋಡಿರ್ಬೋದು ಬಾದಾಮಿ ಅಥವಾ ನೀವು ನೀವು ಪಿಸ್ತಾ ಪಿಸ್ತಾಶಿ ಒಂದು ಉದಾಹರಣೆ ತಗೊಳ್ಳೋಣ. ಪಿಸ್ತಾ ನೀವು ನೋಡಿದರೆ ಒಂದು ಪಿಸ್ತಾ ಏನಿರುತ್ತೆ, ಬೀಜದ ಏನು ಸಿಪ್ಪೆ ಜೊತೆಗೆ ಇರುತ್ತೆ.
ಮತ್ತೊಂದು ಪಿಸ್ತಾ ಏನಿರುತ್ತೆ, ಮತ್ತೊಂದು ಪಿಸ್ತಾಗೆ ಸಿಪ್ಪೆನೂ ಇರುತ್ತೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇರ್ತಾರೆ. ಹಾಗೆ ಕೂಡ ಅದರ ಒಂದು ಸಿಪ್ಪೆಯ ಒಂದು ಏನು ಬಾಯಿ ಇದೆ, ಸ್ವಲ್ಪ ಓಪನ್ ಕ್ರ್ಯಾಕ್ ಮಾಡಿರ್ತಾರೆ. ಇನ್ನೊಂದು ಪಿಸ್ತಾ ಇರುತ್ತೆ, ಸಿಪ್ಪೆನೇ ಇರುವುದಿಲ್ಲ, ಡೈರೆಕ್ಟ್ ಏನು ನಮಗೆ ಏನು ಒಳಗಡೆ ಒಂದು ಬೀಜ ಇರುತ್ತೆ, ಆ ಬೀಜ ಡೈರೆಕ್ಟ್ ಆಗಿರುತ್ತೆ. ಹಾಗೆ ಕೂಡ ಶೇಂಗಾದಲ್ಲಿ ನೀವು ನೋಡ್ಬೋದು, ಶೇಂಗಾ ಸಿಪ್ಪೆ ಜೊತೆಗೆ ಶೇಂಗಾ ಇರುತ್ತೆ, ಅಥವಾ ಅದು ಒಳಗಡೆ ಬೀಜ ಇರುತ್ತೆ, ಆ ಸಿಪ್ಪೆ ತೆಗೆದು ಕೇವಲ ಬೀಜ ಇರುತ್ತೆ. ಇನ್ನೂ ಒಂದು ಶೇಂಗಾ ಇರುತ್ತೆ, ಒಳಗಡೆ ಏನು ಬೀಜ ಇರುತ್ತೆ, ಆ ಬೀಜದ ಮೇಲೆ ಸಣ್ಣ ಒಂದು ಸಿಪ್ಪೆ ಇರುತ್ತೆ, ಆ ಸಿಪ್ಪೆಯನ್ನು ತೆಗೆದಿರುತ್ತೆ. ಸೊ ಯಾವ ರೀತಿಯಾಗಿ ನಮಗೆ ಒಂದೊಂದು ಥರದ ಬೀಜಗಳಿಗೆ ಒಂದೊಂದು ಥರದ ರೇಟ್ ಇದೆ. ಸೊ ಮೆಕೆಡೋಮಿಯಲ್ಲೂ ಕೂಡ ವೀಕ್ಷಕರೇ ಬೇರೆ ಬೇರೆ ಥರದ ಬೀಜಗಳಿಗೆ ಬೇರೆ ಬೇರೆ ರೇಟ್ ಇದೆ. ನೀವು ಗಿಡದಿಂದ ಹಾಗೆ ತಕ್ಕೊಂಡು ಡೈರೆಕ್ಟಾಗಿ ಹೋಗಿ ಮಾರಾಟ ಮಾಡಿದರೆ ನಿಮಗೆ ಸ್ವಲ್ಪ ಕಡಿಮೆ ಎರಡು ಸಾವಿರ ರೂಪಾಯಿ ರೇಟ್ ಸಿಗ್ಬೋದು. ಅಥವಾ ನೀವು ಗಿಡದಿಂದ ತೆಗೆದು ಅದಕ್ಕೆ ಮತ್ತೆ ಸ್ವಲ್ಪ ಅದು ಅದ್ರ ಒಳಗಡೆ ಪದರನ್ನು ತಕ್ಕೊಂಡು ನೀವು ಮೇಲ್ಗಡೆ ಹಸಿರು ಪದರ ತಕೊಂಡು ತೆಗೆದುಕೊಟ್ರೆ ನಿಮಗೆ ಬೇರೆ ರೇಟ್ ಸಿಗ್ಬೋದು. ಹಾಗೆ ಕೂಡ ನೀವು ಆ ಬೀಜವನ್ನು ತಗೊಂಡು ಒಳಗಡೆ ಹೊರಗಡೆ ಹಸಿರು ತೆಗೆದು ಒಳಗಡೆ ಒಂದು ಏನು ಶೆಲ್ ಇರುತ್ತೆ, ಆ ಶೆಲ್ಲನ್ನು ಸ್ವಲ್ಪ ಕ್ರ್ಯಾಕ್ ಮಾಡಿಕೊಂಡು ಮಾರಾಟ ಮಾಡಿದ್ರು ಕೂಡ ನಿಮಗೆ ಸ್ವಲ್ಪ ಜಾಸ್ತಿ ರೇಟ್ ಸಿಗುತ್ತೆ. ಈ ರೀತಿಯಾಗಿ ನಾವು ನೋಡಬೇಕಾಗುತ್ತೆ ಮಾರ್ಕೆಟಲ್ಲಿ ಯಾವ ರೀತಿಯಾಗಿ ಬೀಜವನ್ನು ಮಾರಾಟ ಮಾಡಿದರೆ ನಮಗೆ ಜಾಸ್ತಿ ರೇಟ್ ಸಿಗುತ್ತೆ ಅಂತ ನಾವು ಮಾರ್ಕೆಟಲ್ಲಿ ನೋಡಿ ಅದರ ಪ್ರಕಾರ ನಾವು ಮಾರ್ಕೆಟಿಂಗನ್ನು ಮಾಡಿದರೆ ಇದರಲ್ಲಿ ಖಂಡಿತವಾಗಿ ಉತ್ತಮವಾದಂಥ ಫ್ಯೂಚರ್, ಉತ್ತಮವಾದಂಥ ಲಾಭವನ್ನು ನಾವು ಖಂಡಿತವಾಗಿ ಕಾಣ್ಬೋದು ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಅಂತ ಭಾವಿಸ್ತೇನೆ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.